Hi guys, Bigg Boss ಮನೆಯಲ್ಲಿ ಮನೆ ಮಂದಿಗೆ ಒಂದು ಟ್ವಿಸ್ಟ್ನ ನೀಡಿದ್ದಾರೆ. ಹೌದು ಗೈಸ್, ಈ ಒಂದು ಎಲಿಮಿನೇಷನ್ ಏನಿತ್ತು, ಈ ಒಂದು ಎಲಿಮಿನೇಷನಲ್ಲಿ ಒಂದು ಟ್ವಿಸ್ಟ್ನ ನೀಡಿದ್ದಾರೆ. ಈ ಒಂದು ಟ್ವಿಸ್ಟಿಂದ ಮನೆ ಮಂದಿ ಎಲ್ಲರೂ ಕೂಡ ಒಂದು ರೀತಿ ಗಾಬರಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿಯೂ ಕೂಡ ಎಲಿಮಿನೇಷನ್ ಮಾಡ್ತಾರೆ ಅಂತ ಯಾರೂ ಕೂಡ ಊಹೆನೂ ಕೂಡ ಮಾಡಿರಲಿಲ್ಲ. ಹೌದು ಗೈಸ್, ಮನೆಗೆ ಎರಡು ಕಾರ್ ಬಂದಿದ್ದಾವೆ. ಕಾರಲ್ಲಿ ಯಾರು ಎಲಿಮಿನೇಷನ್ ಆಗಬೇಕು ಅವ್ರನ್ನ ಹಾಗೆ ಕರ್ಕೊಂಡು ಹೋಗಿದ್ದಾರೆ. ಮತ್ತು ಯಾರು ಎಲಿಮಿನೇಷನ್ ಆಗಿಲ್ಲ ಇನ್ನೂ ಕೂಡ ಉಳ್ಕೊಂಡಿದ್ದಾರೆ, ಅವ್ರನ್ನ ವಾಪಸ್ ಕರ್ಕೊಬಂದಿದ್ದಾರೆ. ಯಾರು ಹೋದರು ಯಾರು ಬಂದರು ಎಲ್ಲನೂ ಕೂಡ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿರೋ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸೀಸನ್ 12ರಲ್ಲಿ ಯಾರು ವಿನ್ ಆಗಬೇಕು ಅಂತ ಅನಿಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ನಂತರ ಯೂಟ್ಯೂಬ್ಗಿಂತ ಮುಂಚಿನ ಅಪ್ಡೇಟ್ಗಳನ್ನ ತಿಳ್ಕೊಬೇಕು ಅಂತಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನ್ಲಿದೆ. ಹೌದು ಗೈಸ್, ಮನೆಗೆ ಗೆಸ್ಟೆಲ್ಲ ಬಂದು ಹೋಗಾದ ಕೂಡಲೇ ಕೊನೆಗೆ ಇಬ್ಬರು ಉಳ್ಕೊಂಡಿದ್ದಾರೆ, ಸ್ಪಂದನ ಮತ್ತು ಮಾಳು. ಈ ಇಬ್ಬರಲ್ಲಿ ಯಾರು ಮನೆಯಿಂದ ಹೊರಗಡೆ ಹೋಗ್ತೀರಾ ಅಂತ ಎರಡು ಕಾರು ಬರುತ್ತೆ, ಕಾರಲ್ಲಿ ಕೂತ್ಕೋಬೇಕಾಗುತ್ತೆ. ಸೊ ಯಾವ ಒಂದು ಕಾರು ಮನೆಯಿಂದ ಹೊರಗಡೆ ಹೋಗುತ್ತೆ, ಸೊ ಯಾವ ಒಂದು ಮನೆ ಒಳಗಡೆ ಕಾರು ಬರುತ್ತೆ, ಸೊ ಅದರಲ್ಲಿ ಯಾರು ಇರ್ತಾರೆ ಏನು ಅಂತ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಅಂತ ಬಿಗ್ ಬಾಸ್ ಅವರು ಹೇಳಿರ್ತಾರೆ. ಅದೇ ರೀತಿ ಇಬ್ಬರು ಕೂಡ ಆ ಒಂದು ಕಾರಲ್ಲಿ ಕೂತ್ಕೊಂಡಿರ್ತಾರೆ. ಅದಕ್ಕೂ ಮೊದಲು ಮನೆ ಮಂದಿನ ಕೇಳ್ತಾರೆ ಯಾರು ಉಳ್ಕೋಬೇಕು ಅಂತ. ಸೊ ಗಿಲ್ಲಿ ಅವರು ಸ್ಪಂದನ ಹೋಗಬೇಕು ಅಂತ ಹೇಳ್ತಾರೆ. ನಂತರ ಧನುಷ್ ಅವರು ಮಾಳು ಹೋಗಬೇಕು ಅಂತ ಹೇಳ್ತಾರೆ. ಈ ರೀತಿ ಒಬ್ಬೊಬ್ಬರು ಅವ್ರಿಗೆ ಯಾರು ಹೋಗಬೇಕು ಅಂತ ಅನ್ಸುತ್ತೆ ಅವ್ರ ಹೆಸರನ್ನು ಕೂಡ ಹೇಳ್ತಾರೆ, ರೀಸನ್ ಕೂಡ ಹೇಳ್ತಾರೆ. ನಂತರ ಅಳುತ್ತಾ ಹೋಗಿ ಆ ಒಂದು ಕಾರ್ನಲ್ಲಿ ಕೂತ್ಕೋತಾರೆ ಮಾಳು ಮತ್ತು ಸ್ಪಂದನ ಇಬ್ಬರು ಕೂಡ. ಸೊ ನಂತರ ನಮಗೆ ಬಂದಿರುವಂಥ ಅಪ್ಡೇಟ್ಗಳ ಪ್ರಕಾರ ನಾವೆಲ್ಲರೂ ಕೂಡ ಸ್ಪಂದನ ಹೋಗಿದ್ದಾರೆ ಅಂತ ಅಂದ್ಕೊಂಡಿದ್ದೋ, ಬಟ್ ಮಾಳು ಈ ಒಂದು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೋಗಿದ್ದಾರೆ ಅನ್ನೋ ಒಂದು ಅಪ್ಡೇಟ್ ಬಂದಿದೆ. ಸೊ ಹೌದು ಗೈಸ್, ನಿನ್ನೆ ಎಲ್ಲ ಸ್ಪಂದನ ಅಂತ ಇತ್ತು, ಇವತ್ತು ಮಾಳು ಅಂತ ಆಗಿದೆ. ಬಟ್ ಇವರಿಬ್ಬರಲ್ಲಿ ಯಾರು ಹೋಗಿದ್ದಾರೆ ಅಂತ 100% ಕನ್ಫರ್ಮ್ ಆಗಿಲ್ಲ, 90% ಮಾಳು ಅಂತಲೇ ಬಂದಿದೆ. ಸೊ ಇದೇ ರೀತಿ ಅಪ್ಡೇಟ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಸ್ವಲ್ಪ ವೀಡಿಯೋ ಮಾಡಿದ್ದು ಲೇಟ್ ಆಯಿತು, ಸಾರಿ ಗೈಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.